Welcome back to YouTube channel ಅಂತ ಹೇಳ್ತಾ ಈ ಒಂದು ಮಾಹಿತಿ ತುಂಬಾ ಯೂಸ್ಫುಲ್ ಇದೆ ಅಂತ ಹೇಳ್ತಾ ಇದ್ದೀನಿ. ಈ ಒಂದು ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಹೊಸ ಹೊಸ ವಿಡಿಯೋಗಳಿಗೋಸ್ಕರ ಪ್ರೋತ್ಸಾಹಿಸಿ ಮತ್ತು ಎಲ್ಲರಿಗೂ ಈ ವಿಡಿಯೋ ತಲುಪೋ ಹಾಗೆ ಶೇರ್ ಮಾಡಿ ಅಂತ ಹೇಳ್ತಾ, ಪಡಿತರ ಚೀಟಿಗೆ ತಿದ್ದುಪಡಿಗೆ ಮತ್ತೊಂದು ಅವಕಾಶ. ಹೌದು, ಯಾರಾದರೂ ತಿದ್ದುಪಡಿ ಮಾಡಿಸ್ಕೊಳ್ಳೋರಿದ್ದರೆ ಇವಾಗಲೇ ಮಾಡಿಸ್ಕೊಳ್ಳಿ, ಎಲ್ಲರಿಗೂ ಕೂಡ ಅವಕಾಶ ಇದೆ. ಇನ್ನು ಹೊಸದು ರೇಷನ್ ಕಾರ್ಡ್ಗೆ ಸಂಬಂಧಿಸಿದಂತೆ ಹೊಸ ಅಪ್ಡೇಟ್ ಅಪ್ರೂವಲ್ ಶುರುವಾಗಿದೆ. ಇವಾಗ ಏನು ನೀವು ತಿದ್ದುಪಡಿ ಮಾಡಿದ್ದೀರಲ್ಲ, ಅದು ಅಪ್ರೂವಲ್ ಅಂದರೆ ನಿಮಗೆ ನಿಮ್ಮದು ರೇಷನ್ ಕಾರ್ಡಿಗೆ ಇವಾಗ ಆಲ್ರೆಡಿ ಮಾಡಿಸ್ಕೊತಿರ್ತೀರ, ಹೊಸ ರೇಷನ್ ಕಾರ್ಡ್ ಮಾಡಿಸ್ತಿರ್ತೀರ, ಅಥವಾ ಬೇರೆದವರು ಇದನ್ನು ತಿದ್ದುಪಡಿ ಮಾಡಿ ಅದು ಅಪ್ರೂವಲ್ಗೆ ಹೋಗಿರುತ್ತೆ. ಆ ರೀತಿ ಅದು ಅಪ್ರೂವಲ್ಸ್ ಶುರುವಿದೆ. ಅದನ್ನು ಸೇವಾ ಸಿಂಧು ಅಲ್ಲಿ ಕೇಳಬೇಕು ನೀವು ಹೋಗ್ಬಿಟ್ಟು, ಇಲ್ದ್ರ ಕರ್ನಾಟಕ ಒಂದು ಗ್ರಾಮ ಒಂದರಲ್ಲಿ ಕೇಳಬೇಕು. ಇನ್ನು ತ್ರಿಚಕ್ರ ಅಂದ್ರೆ ಇವಾಗ ಯಾರಿಗೆ ಅಂಗವಿಕಲರು ಇರ್ತಾರಲ್ಲ ಅವ್ರಿಗೆ ತ್ರೀ ಮೂರು ಗಾಲಿ ಚಕ್ರದ ವಾಹನ ಕೊಡ್ತಿರ್ತಾರೆ. ಮತ್ತು ಹೊಲಿಗೆ ಮಿಷನ್, ಹೊಲಿಗೆ ಯಂತ್ರ ಕೂಡ ಕೊಡ್ತಿರ್ತಾರೆ. ಇದನ್ನು ನಾವು ಯಾವ ರೀತಿ ಪಡ್ಕೋಬೇಕು ಅನ್ನೋದನ್ನು ಕೂಡ ನಾನು ಸಂಪೂರ್ಣ ಮಾಹಿತಿಯಲ್ಲಿ ತೋರಿಸ್ತೀನಿ. ಇದನ್ನೂ ಕೂಡ ನೀವು ಅರ್ಜಿ ಸಲ್ಲಿಸಬೇಕು. ಸೇವಾ ಸಿಂಧುಲಿ ಹೋಗ್ಬಿಟ್ಟು ಉಚಿತ ವಾಹನ ಯಾವ ರೀತಿ ಪಡಿಬೇಕು ಅನ್ನೋದನ್ನು, ಅಥವಾ ಕರ್ನಾಟಕ ಒಂದು ಅಥವಾ ಗ್ರಾಮ ಒಂದರಲ್ಲಿ ನೀವು ಮಾಹಿತಿನ ತಿಳ್ಕೊಬೇಕು ಅಥವಾ ಮಾಹಿತಿಗೆ ಕೇಳಬೇಕು, ಅವರೆಲ್ಲ ಸಂಪೂರ್ಣ ಮಾಹಿತಿನ ಕೊಡ್ತಾರೆ. ಈ ಒಂದು ಅಪ್ಲೈ ನೀವು ಕೂಡ ಮಾಡಿದರೆ ನಿಮಗೂ ಕೂಡ ಉಚಿತ ತ್ರಿಚಕ್ರ ವಾಹನ ಮತ್ತು ಹೊಲಿಗೆ ಯಂತ್ರ ಸಿಗುತ್ತೆ. ಈ ತ್ರಿಚಕ್ರ ವಾಹನ ಎಲ್ಲರಿಗೂ ಸಿಗೋದಿಲ್ಲ, ಇದನ್ನು ನೀವು ಮೈಂಡಲ್ಲಿ ಇಟ್ಕೊಳ್ಳಿ. ತ್ರಿಚಕ್ರ ವಾಹನ ಯಾರಿಗೆ ಸಿಗುತ್ತೆ ಅಂದ್ರೆ, ಇವಾಗ ಅಂಗವೈಕಲ್ಯ ಅಂದರೆ ಕಾಲು ಇದಾಗಿರುತ್ತೆ ಅವ್ರಿಗೆ, ಆ ಒಂದು ಕೆಟಗರಿ ಅಂದರೆ ಆ ಅಂಥವ್ರಿಗೆ ಮಾತ್ರ ಈ ಒಂದು ತ್ರಿಚಕ್ರ ವಾಹನ ಸಿಗುತ್ತೆ. ಇನ್ನು ಹೊಲಿಗೆ ಮಿಷನು ಯಾರು ಇವಾಗ ಭಾಳ ಬಡತನದಲ್ಲಿರ್ತಾರೆ, ಅವ್ರ ಜೀವನ ಉಪಾಯಕ್ಕೆ ಸಾಗ್ಸೋಕ್ಕೆ ಈಗ ಒಂದು ಅವ್ರಿಗೆ ಹೊಲಿಗೆ ಮಿಷನ್ ಉಪಯೋಗ ಇರುತ್ತೆ ಅಂಥವ್ರಿಗೆ ಇದೊಂದು ಹೊಲಿಗೆ ಮಿಷನನ್ನು ಕೊಡುವಂಥ ಈ ಒಂದು ಯೋಜನೆ ಶುರುವಾಗಿದೆ. ನಿಮಗೂ ಕೂಡ ರೇಷನ್ ಕಾರ್ಡ್ ಸಂಬಂಧಿಸಿದ ಹೊಸ ಅಪ್ಡೇಟ್ ಅಪ್ರೂವಲ್ ಶುರುವಾಗಿದೆ ಅನ್ನೋ ಮಾಹಿತಿ ಹಾಗೂ ಉಚಿತ ತ್ರಿಚಕ್ರ ವಾಹನ ಮತ್ತು ಹೊಲಿಗೆ ಯಂತ್ರ ಯಾವ ರೀತಿ ಪಡೆಯುವ ಅನ್ನೋ ಮಾಹಿತಿ, ಸಂಪೂರ್ಣ ಮಾಹಿತಿ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿ. ಹಾಗೆ ಹೊಸ ರೇಷನ್ ಕಾರ್ಡ್ ತಿದ್ದುಪ ತಿದ್ದುಪಡಿ ಆರಂಭ ಆಗಿರುವಂಥ ಈ ಒಂದು ಅವಕಾಶನ ನೀವು ಕೂಡ ಉಪಯೋಗಿಸ್ಕೊಂಡು ಈ ಒಂದು ಯೋಜನೆನ ಪಡ್ಕೊಳ್ಳಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಪ್ಲೀಸ್ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಹಾಗೇನಾದರೂ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you, ಧನ್ಯವಾದಗಳು.